Hi hello ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ಸ್ವೀಟ್ ಮಾಡೋದನ್ನ ತೋರಿಸ್ಕೊಡ್ತಿದ್ದೀನಿ. ಅದೇನು ಸ್ವೀಟು ಅಂದರೆ, ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ತಿಂತಾ ಇದ್ವಿ ಗೊತ್ತಾ, ಹಾಲ್ಕೋವಾ ಅಂತ. ಇಷ್ಟು ಚಿಕ್ಕ ಚಿಕ್ಕಾಗಿ ಬರೋದು, ಫಿಫ್ಟಿ ಪೈಸಾ ಆಗಲಿ ಒಂದು ರೂಪಾಯಿಗಾಗಲಿ ಬರ್ತಾ ಇತ್ತು. ಸೊ ಇವತ್ತು ನಾನು ನಿಮಗೆ ಆ ಸ್ವೀಟ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಕೂತು ಕೂತು ಬೋರ್ ಆಗ್ತಿದೆ, ನನ್ನ ಮಗಳಿಗೆ ಬೇರೆ ಸ್ಕೂಲ್ ರಜಾ ಇದೆ, ಒಂದೇ ಸಮ ತೀಟೆ ಮಾಡ್ತಿದ್ಲು. ಅಟ್ಲೀಸ್ಟ್ ಆ ಸ್ವೀಟ್ ಆದರೂ ಮಾಡ್ಕೊಡೋಣ, ತಿಂತಾಳೇನೋ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ ಟ್ರೈ ಮಾಡ್ತೀನಿ. ಸೊ ನೀವು ನೋಡ್ಕೊಳ್ಳಿ, ಯಾರ್ಯಾರೆಲ್ಲ ಈ ಸ್ವೀಟ್ನ ನೋಡಿ ನಿಮ್ಮ ಚೈಲ್ಡ್ಹುಡ್ನ ನೆನಪಿಸ್ಕೊತೀರೋ ನೆನಪಿಸ್ಕೊಳ್ಳಿ. ನೀವು ಆದರೆ ಕೂಡ ಖಂಡಿತ ಟ್ರೈ ಮಾಡಿ ಈ ಸ್ವೀಟ್ನ ಮಾಡೋದಕ್ಕೆ. ನೋಡಿ, ನನ್ನ ಮಗಳು ಇಲ್ಲೇ ಕೂರ್ಸಿದ್ದೀನಿ, ತುಂಬ ತೀಟೆ ಮಾಡ್ತಿದ್ದಾಳೆ ಅಂತೇಳಿ ಇಲ್ಲಿ ಕರ್ಕೊಂಬಂದು ಕೂರ್ಸಿಲ್ಲ ಅಂದರೆ ಅದು ಇದು ಎಳೀತಿರ್ತಾಳೆ, ಮನೇಲಿ ಬೇರೆ ಯಾರೂ ಇಲ್ಲ. ಸೊ ಬನ್ನಿ ಇವಾಗ ಮಾಡೋಣ. ಇವತ್ತು ನಾನು ಇದಕ್ಕೆ ತಗೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಮೂರೇ, ಜಾಸ್ತಿ ಏನಿಲ್ಲ. ಒಂದು ಕಪ್ಪಷ್ಟು ನೋಡಿ ತುಪ್ಪ ತಗೊಂಡಿದ್ದೀನಿ, ಒಂದು ಕಷ್ಟು ಒಂದು ಕಪ್ಪು ತುಪ್ಪ, ಎರಡು ಕಪ್ಪಷ್ಟು ಮೈದಾ, ಒಂದೂವರೆ ಕಪ್ಪಷ್ಟು ಶುಗರ್ ಪೌಡರ್. ನೋಡಿರಲ್ಲ, ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಿದ್ದೀವಿ. ಸೊ ಬನ್ನಿ ಮಾಡೋಣ. ಇವಾಗ ಬಾಣಲಿ ಸ್ವಲ್ಪ ಬಿಸಿ ಹಾಕಿದೆ, ನಾನು ಇದಕ್ಕೆ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿದ್ದಾಯ್ತು ನೋಡಿ, ತುಪ್ಪ ಹಾಕಿದ್ದೀನಿ ಸ್ವಲ್ಪ. ಈ ತುಪ್ಪ ಎಲ್ಲ ನೀಟಾಗಿ ಸ್ವಲ್ಪ ಕರಗಲಿ. ಈ ತುಪ್ಪ ಎಲ್ಲ ನೀಟಾಗಿ ಕರಗಿದೆ. ಇವಾಗ ನಾನು ಇದಕ್ಕೆ ಮೈದಾ ಹಾಕ್ಕೊತಿದ್ದೀನಿ. ಈ ಮೈದಾನ ಇದ್ರಲ್ಲಿ ಕ್ಲೀನಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಲೀನಾಗಿ ಅದರಲ್ಲಿ ಇದು ಮಾಡಬೇಕು, ಹಿಂಗೆ ಮಾಡ್ತಾ ಇರಬೇಕು. ಸೊ ಇದು ಚೆನ್ನಾಗಿ ಒಂದು ಕಮ್ಮಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ನನ್ನ ಮಗಳು almost one year one one and half year ಬರೋ ತನಕ ಸ್ವೀಟ್ಸ್ ಮನೇಲಿ ತುಂಬ ಮಾಡ್ತಾಯಿದ್ದೆ. ಪೇಡ ಮಾಡ್ತಾಯಿದ್ದೆ, ಮತ್ತು ಹಾಲ್ಕೋವಾ, ಬರ್ಫಿಗಳು ಎಲ್ಲ ತುಂಬ ಮಾಡ್ತಾಯಿದ್ದೆ. ಅದೊಂದು ತುಂಬ ಚೆನ್ನಾಗಿ ಮಾಡ್ತಿದ್ದೆ ನಾನು. ಆ್ಯಕ್ಚುಲಿ ನಾನ್ ವೆಜ್ಗಿಂತ ಸ್ವೀಟ್ಸ್ ತುಂಬ ಚೆನ್ನಾಗಿ ಮಾಡ್ತಿದ್ದೆ. ನಾನು ಮಾಡೋ ಸ್ವೀಟ್ಸು ನಮ್ಮ ಮನೇಲೆಲ್ಲ ತುಂಬ ಇಷ್ಟಪಟ್ಟು ತಿಂತಿದ್ರು, ಬಟ್ ನಾನೇ ತಿಂತಿರ್ಲಿಲ್ಲ. ನಾನೇ ಮಾಡಿ ಸ್ವೀಟ್ಸ್ ನನಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ. ಸೊ ಅದನ್ನು ನನ್ನ ಫ್ರೆಂಡ್, ನನ್ನ ಚಿಕ್ಕಪ್ಪ ಅವರಿಗೆ ಮತ್ತು ನಮ್ಮ ಮಾವ ಆಫೀಸ್ಗೆ ಕೂಡ ಎತ್ಕೊಂಡು ಹೋಗ್ತಾಯಿದ್ರು ಸ್ವೀಟ್ಸು. ಇವಾಗ ತುಂಬಾ ಕಮ್ಮಿ ಸ್ವೀಟ್ಸ್ ಮಾಡೋದಾಗಿಲ್ಲ, ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಶುಗರ್ ಐಟಮ್ಸ್ ಕೂಡ ನಾನು ಜಾಸ್ತಿ ತಿನ್ನೋದಿಲ್ಲ ಇವಾಗ. ಹಾಲ್ಗೂ ಕೂಡ ಸಕ್ಕರೆ ಹಾಕೊಂಡು ಕುಡಿಯಿಲ್ಲ. ಆಮೇಲೆ ಏನಪ್ಪ ಇವಳು ಹಿಂಗೆ ಹೇಳ್ತಿದ್ದಾರೆ ಶುಗರ್ ಇದೆ ಅಂತ ಅನ್ಕೊಂಡ್ಬಿಟ್ಟಿರ, ಶುಗರ್ ಎಲ್ಲ ಏನೂ ಇಲ್ಲ.
ದಪ್ಪ ಆಗೋಗ್ಬಿಡ್ತೀನಿ ಅಂತ ಭಯ, ಅದಕ್ಕೋಸ್ಕರ ಇವಾಗೆ ಸ್ವಲ್ಪ ದಪ್ಪ ಆಗೋಗ್ಬಿಟ್ಟಿದ್ದೀನಿ ತಿಂದು ತಿಂದು. ಎಕ್ಸಸೈಸ್ ಕೂಡ ಮಾಡ್ತಿಲ್ಲ, ನಿಲ್ಲಿಸ್ಬಿಟ್ಟಿದ್ದೀನಿ. ಅದಕ್ಕೆ ದಪ್ಪ ಆಗೋಗ್ಬಿಡ್ತೀನಿ ಅನ್ನೋ ಭಯಕ್ಕೇ ಜಾಸ್ತಿ ಸ್ವೀಟ್ಸ್ ತಿನ್ನಕ್ಕೆ ಹೋಗಲ್ಲ, ಆಲ್ಮೋಸ್ಟ್ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಸ್ವೀಟ್ಸ್ ತಿನ್ನೋದೆಲ್ಲ.
ಇದಾಕು
ಇದು ಚೆನ್ನಾಗೆ ಒಂದು ಇನ್ನು ಫಿಫ್ ಇವಾಗ ಇನ್ನೂ ಕಲರ್ ಬಂದಿಲ್ಲ, ಚೆನ್ನಾಗಿ ಕಲರ್ ಬರಬೇಕು.
ಇದಾಕು ಇದಾಕು ಇದಾಕು
ನೋಡಿ, ನನ್ನ ಮಗಳು ಇಲ್ಲೇ ಕೂತಿದ್ದಾಳೆ, ತೀಟೆ ಮಾಡ್ತಿದ್ದಾಳೆ.
ಇದಾಕು.
ಅವಳಿದ್ರೆ ಹಂಗೆ ಏನು ಕೆಲಸ ಅಂತೂ ಮಾಡೋದಕ್ಕೆ ಬಿಡೋದಿಲ್ಲ. ನಮ್ಮ ಅತ್ತೆ ಇದ್ರೆ ನಮ್ಮ ಅತ್ತೆ ಜೊತೆ ಬಿಡ್ತೀನಿ, ಬಟ್ ನನ್ನ ಜೊತೆನೇ ಜಾಸ್ತಿ ಅಟ್ಯಾಚ್ಮೆಂಟ್ ನನ್ನ ಮಗಳಿಗೆ. ಚಿಕ್ಕ ವಯಸ್ಸಲ್ಲಿ ಎಲ್ಲಾದ್ರೂ ಬಿಟ್ಟು ಹೋದ್ರೆ ಇರ್ತಾ ಇದ್ಲು ನಮ್ಮ ಅತ್ತೆ ಜೊತೆ, ಇವಾಗ ಇರೋದಿಲ್ಲ. ಯಶು ಅಮ್ಮ ಯಶು ಅಮ್ಮ ಅಂತಾನೆ ಇರ್ತಾಳೆ, ಅದಕ್ಕೆಲ್ಲೂ ಬಿಟ್ಟು ಹೋಗೋದಕ್ಕೂ ಆಗೋದಿಲ್ಲ ನನಗೆ, ಅಲ್ವಾ ಚಿನ್ನಿ?
ಅವತ್ತು ಇತ್ತೋಗಿದ್ದಿ ಒಂದ್ಸತಿ ಸ್ಕೂಲ್ಗೆ ಹೋದಾಗ ಮಾತಾಡ್ಕೊತಿರ್ತಾನೆ.
ಹ್ಮ್ ಹ್ಮ್ ನಾನು ನನ್ನ ತಮ್ಮ ತುಂಬಾ ತಿಂತಾ ಇದ್ವಿ ಸ್ವೀಟ್ಸ್ನ ಚಿಕ್ಕ ವಯಸ್ಸಲ್ಲಿ. ಇವಾಗ ಈ ಪ್ರತಿ ಸತಿ ಈ ಸ್ವೀಟ್ ತಿನ್ಬೇಕಾದ್ರೆಲ್ಲ ನೆನ್ಪಿಸ್ಕೊಂತೀನಿ, ಚಿಕ್ಕ ವಯಸ್ಸಲ್ಲಿ ತುಂಬಾ ತಿಂತಾ ಇದ್ದೆ ಅಲ್ವಾ ಅಂತ. ಇವಾಗ ಎಲ್ಲ ಕಡೆ ಸಿಗೋದು ಕಮ್ಮಿ ಇದು, ನಮ್ಮ ಮಕ್ಳಂತೂ ಇದನ್ನು ತಿಂದೇ ಇರೋದಿಲ್ಲ ಯಾರೂನು, ನಾವೆಲ್ಲ ಇದನ್ನು ಚೆನ್ನಾಗಿ ತಿಂದಿರ್ತೀವಿ. ನೋಡಿ, ಅದಿನ್ನೂ ಲೋ ಫ್ಲೇಮಲ್ಲಿ ಹೀಗೆ ತಿರುಗಿಸ್ತಾ ಇದ್ದೀನಿ, ಯಾಕಂದರೆ ತಿರುಗಿಸ್ತೀರ ಹಾಗೆ ಬಿಟ್ಬಿಟ್ರೆ ತಲ ಅಂಟ್ಬಿಟ್ಟು ಸೀದ್ಬಿಡುತ್ತೆ ಸ್ವೀಟ್. ಆ ಥರ ಸ್ವೀ ಸೀದೋದ್ರೆ ಚೆನ್ನಾಗಿರೋದಿಲ್ಲ, ಸೊ ಅದಕ್ಕೋಸ್ಕರ. ಇಲ್ಲೋಡಿ, ಇಲ್ಲಿ ನಾನು ಸ್ವೀಟ್ ಮಾಡ್ತಿದ್ರೆ ನನ್ನ ಮಗಳು ಅದರಲ್ಲಿರೋ ಸಕ್ಕರೆ ಎತ್ಕೊಂಡು ತಿಂತಿದ್ದಾಳೆ. ಚಿನ್ನಿ, ಸಕ್ಕರೆ ಜಾಸ್ತಿ ತಿನ್ನಬಾರ್ದು.
ಆಯ್ತು.
ಇವಾಗ ವಿಡಿಯೋ ಮಾಡ್ತಿದ್ದೀನಲ್ಲ, ಅದಕ್ಕೆ ಹೇಳಿದ ಮತ್ತೆ ಕೇಳೋದು ಅದೇ. ಇವಾಗ ವಿಡಿಯೋ ಸ್ಟಾಪ್ ಮಾಡಲಿ, ನಾನು ಕೇಳಲ್ಲ, ನಾನು ತಿಂತೀನಿ ಅಂತ ಹೇಳ್ತಾಳೆ ಅಲ್ವಾ ತಾನೇ?
ಹ್ಮ್.
ಹ್ಞೂ. ಚಿಕ್ಕ ವಯಸ್ಸಲ್ಲಿ ಯಾರ್ಯಾರೆಲ್ಲ ಈ ಸ್ವೀಟ್ ತಿಂದಿದ್ದೀರಾ ಅಂತ ಕೇಳೋ ಹಾಗೆ ಇಲ್ಲ, ಯಾಕಂದರೆ ಎಲ್ಲರೂ ನೈಂಟೀಸ್ ಕಿಡ್ಸ್ ಯಾರ್ಯಾರಿದ್ದೀವಿ ಎಲ್ಲರೂ ತಿಂದಿರ್ತಾರೆ ಈ ಸ್ವೀಟ್ಸ್ನ, ಯಾರೂ ಮಿಸ್ ಮಾಡಿರಲ್ಲ. ನಾನಂತೂ ಇದನ್ನ ನನ್ನ ತ ನಾನು ನನ್ನ ತಮ್ಮ ತುಂಬ ತಿಂತಾ ಇದ್ವಿ. ಆ್ಯಕ್ಚುಲಿ ಲಾಸ್ಟ್ ವೀಕ್ ನಮ್ಮ ಮಮ್ಮಿ ಮನೆಗೆ ಹೋಗಿದ್ದೆ, ಅವಾಗೂ ಕೂಡ ತಿಂತಾ ಇದ್ದೆ. ಅವನು ಹೇಳ್ತಾ ಇದ್ದ, ಚಿಕ್ಕ ವಯಸ್ಸಲ್ಲಿ ಇದನ್ನ ನಾವು ತುಂಬ ತಿಂತಾ ಇದ್ವಿ ಅಲ್ವಾ ಅಂತ. ಬಟ್ ಈ ಸತಿ ನಾವು ಈ ಸತಿ ನಾನು ಸ್ವೀಟ್ ಮಾಡ್ತಿದ್ದೀನಿ, ಆದರೆ ನನ್ನ ತಮ್ಮ ಇಲ್ಲ. ಇದನ್ನ ನಾನು ಮಾಡ್ತೀನಿ, ಬಟ್ ನಾನು ಜಾಸ್ತಿ ತಿನ್ನಕ್ಕೆ ಹೋಗಲ್ಲ. ನಾನು ಒಂದು ಅಥವಾ ಎರಡು ಅಷ್ಟೇ ತಿಂತೀನಿ. ಇನ್ನು ನನ್ನ ಹಸ್ಬೆಂಡ್ ಕೂಡ ತಿನ್ನಲ್ಲ, ಅವನಿಗೆ ಈ ಥರ ಸ್ವೀಟ್ಸ್ ಎಲ್ಲ ಜಾಸ್ತಿ ಇಷ್ಟ ಆಗಲ್ಲ. ಇನ್ನು ಕೋವಾ ಅದು ಇದು ಮಾಡಿದ್ರೆ ತಿಂತಾರೆ, ಈ ಥರ ಸ್ವೀಟ್ಸ್ ಎಲ್ಲ ಕಮ್ಮಿನೇ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಈ ಸ್ವೀಟ್ಸ್ನ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಮ್ಮ ಚೈಲ್ಡ್ಹುಡ್ ಕೂಡ ನಮಗೆ ನೆನಪಾಗುತ್ತೆ ಈ ಸ್ವೀಟ್ಸ್ ತಿಂತ ಈ ಸ್ವೀಟ್ ತಿಂತಾ ಇದ್ರೆ, ಮೇಯ್ನಾಗಿ ಈ ಸ್ವೀಟ್ ತಿಂತಾ ಇದ್ರೆ. ನೋಡಿ, ಆಲ್ಮೋಸ್ಟ್ ನಾನು ಇದನ್ನು ಸ್ಟಾರ್ಟ್ ಮಾಡಿ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಆಯಿತು. ಇನ್ನೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಇದನ್ನು ಈ ಥರ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಶುಗರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಯಾವ ಥರ ಆಗಿದೆ. ನಾವು ಇದನ್ನು ಈ ಸ್ವೀಟ್ನ ಬರೀ ತುಪ್ಪ ಹಾಕಿ ಮಾಡ್ತೀವಿ, ಬಟ್ ಅಂಗಡಿನಲ್ಲಿ ತುಪ್ಪ ಯೂಸ್ ಮಾಡ್ತಾರೋ ಏನೋ ಗೊತ್ತಿಲ್ಲ.
ಚೆನ್ನಾಗಿ ಇದಾಗ್ತಿದೆ. ಲಾಸ್ಟಲ್ಲಿ ಶುಗರ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಸುಮ್ಮ ಕಾಲು ಬಂತು, ಕಾಲು ಬಂತು,
ಅವಾಗ ಸ್ವಲ್ಪ ಗಟ್ಟಿ ಆಗುತ್ತೆ ಕಟ್ ಮಾಡೋದಕ್ಕೆ. ಕೂಚೊಂಡೆ ತಾನೇ ಇದೆಯಾ, ಕಾಲು ಯಾಕೆ ನೋವು ಬಂತು?
ಕಾಲು ಮಾಡ್ಕೊಂಡಿದ್ದಾನೆ ಇರ್ಕಲ್ಲ.
ಆಯ್ತು ನೀರು ಕೊಡು. ಯಪ್ಪ, ಇವಾಗ ಸಮ್ಮರ್ ಬೇರೆ, ಊಟನೇ ತಿನ್ನೋದಕ್ಕಾಗಲ್ಲ. ಬರೀ ನೀರು ಕುಡಿಯೋಣ ಅಥವಾ ಜ್ಯೂಸ್, ಲಿಕ್ವಿಡ್ ಐಟಮ್ಸ್ ಏನಾದರೂ ಕುಡಿಯೋಣ ಅಂತ ಅನ್ಸುತ್ತೆ ನನಗೆ. ಲಾಸ್ಟ್ ಇದೇನೋ ಗೊತ್ತಿಲ್ಲ, ಒಂದು ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಡೇಸಿಂದ ಗಂಟ್ಲೆ ಚೇಂಜ್ ಆಗಿಬಿಟ್ಟಿದೆ. ಊಟ ಮಾಡೋದು ಕಮ್ಮಿ ಇವಾಗ, ಸಮ್ಮರ್ ಅಲ್ವಾ, ತಿನ್ನೋದಕ್ಕೆ ಆಗಲ್ಲ. ಏನಾದರೂ ಜ್ಯೂಸ್ ಕುಡಿಯೋಣ, ಐಸ್ ಕ್ರೀಮ್ ಮೇನಾಗಿ ಐಸ್ ಕ್ರೀಮ್ ತಿನ್ನೋಣ ಅಂತ ಅನಿಸುತ್ತೆ. ನನ್ನ ಹಸ್ಬೆಂಡ್ ಬೈತಾ ಇರ್ತಾರೆ, ನೆಗಡಿ ಆಗಿದೆ, ಕೆಮ್ಮಿದೆ, ಐಸ್ ಕ್ರೀಮ್ ತಿಂತೀಯ, ನಿನ್ಗೆ ಯಾವಾಗೂ ಐಸ್ ಕ್ರೀಮ್ನೇ ಚಿಂತೆ ಅಂತ. ಅಂದರೆ ನಾನು ಜಾಸ್ತಿ ಐಸ್ ಕ್ರೀಮ್ ತಿಂತಾಯಿದ್ದೆ ಮದುವೆಗೆ ಮುಂಚೆ.
ಅವತ್ತು
ಆಮೇಲೆ ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ನಮ್ಮ ಡ್ಯಾಡಿ ಯಾರಾದರೂ ಬೈದರೆ ಐಸ್ ಕ್ರೀಮ್ ತಂದು ಕೊಟ್ಟರೆ ಸಾಕು, ಸುಮ್ಮನೆ ಆಗೋಗ್ಬಿಡ್ತಿದ್ದೆ. ಎಷ್ಟೇ ಕೋಪ ಇರಲಿ ಐಸ್ ಕ್ರೀಮ್ ಕೊಡ್ಸಿದ್ರೆ ಸಾಕು, ಸುಮ್ಮನೆ ಆಗೋಗ್ಬಿಡ್ತೀನಿ. ಇವಾಗೂ ಕೂಡ ಅಷ್ಟೇ. ನನ್ನ ಹಸ್ಬೆಂಡ್ ಯಾವಾಗಾದ್ರು ನನ್ನ ಕೋಪದಲ್ಲಿದ್ದರೆ ಹೇಳ್ತಾ ಇರ್ತಾರೆ.
ಶಮ ಅವತ್ತು ಎಣ್ಣೆ ಐಸ್ ಕ್ರೀಮ್ ತಿಂದಿದ್ದೆ ಅಲ್ಲಿ
ಹಾಂ ಹೌದು ನೋಡಿ, ನನ್ನ ಮಗಳು ಐಸ್ ಕ್ರೀಮ್ ತಿಂದಿದ್ದ, ಹುಷಾರಿಲ್ಲ, ಬಟ್ ನೆಗಡಿ ಕೆಮ್ಮಿದೆ. ಆದರೂ ನಮ್ಮ ಚಿಕ್ಕಪ್ಪ ಮನೆಯಲ್ಲಿ ನಿನ್ನೆ ಎಲ್ಲ ಮೊನ್ನೆ ಐಸ್ ಕ್ರೀಮ್ ತಿಂದೆ. ನನ್ನ ಹಸ್ಬೆಂಡಿಗೆ ಗೊತ್ತಿಲ್ಲ, ಗೊತ್ತಾದರೆ ಬೈತಾರೆ, ಆದರೆ ಹೇಳಕ್ಕೆ ಹೋಗಿಲ್ಲ ನನ್ನ ನಿಜಾನ. ಇವಾಗ ನಿನ್ನೆ ನೈಟು ಕೇಳಿದೆ ಐಸ್ ಕ್ರೀಮ್ ತಂದ್ಕೊಡು ಅಂತ, ತಂದ್ಕೊಟ್ಟಿಲ್ಲ. ಏನೋ ಕೋಪ ಮಾಡ್ಕೊಂಡಾಗ ಐಸ್ ಕ್ರೀಮ್ ತಂದ್ಕೊಟ್ರೆ ಐಸ್ ಕ್ರೀಮ್ ಥರ ಕರ್ಗೋಗ್ಬಿಡ್ತೀನಿ. ಒಂದೊಂದು ನಮ್ಮ ಡ್ಯಾಡಿ ಜಾಸ್ತಿ ಈ ಥರ ಕೊಡ್ಸೋರು, ನನ್ನ ಹಸ್ಬೆಂಡ್ ಇಲ್ಲ. ಒಂದೊಂದು ಸತಿ ಕೊಡಿಸ್ತಾನೆ, ಒಂದೊಂದು ಸತಿ ಕಳ್ಳ ಕೊಡ್ಸೋದಿಲ್ಲ. ಜಾಸ್ತಿ ಐಸ್ ಕ್ರೀಮ್ ತಿನ್ನಬಾರ್ದು ಬೇಡ ಅಂತ ಬೈತಾನೆ. ನೋಡಿ, ಆಲ್ಮೋಸ್ಟ್ ಒಂದು ಟ್ವೆಲ್ ಮಿನಿಟ್ಸ್ ಆಯಿತು. ಇದು ಸ್ವಲ್ಪ ಚೆನ್ನಾಗಿ ಆರಲಿ. ಆರಿದ್ಮೇಲೆ ಶುಗರ್ ಪೌಡರ್ನ ನಾವು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಅವಾಗ ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ಕ್ಲೀನಾಗೆ ಆರಿದ್ಮೇಲೆ ನಾವು ಕಟ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಆರಲಿ, ಯಾಕಂದರೆ ಇದು ತುಂಬ ಬಿಸಿ ಇರೋದ್ರಿಂದ ಶುಗರ್ ಹಾಕಿದ್ರೆ ಹಂಗೆ ಕರಗ್ಬಿಟ್ಟು ಒಂಥರ ನೀರು ನೀರು ಆಗೋಗ್ಬಿಡುತ್ತೆ.
ಸಿಡ್ದಿದೆ ಅಲ್ಲೋ, ಸಿಡ್ದಿದ್ದು
ಹಾಂ ಹ್ಞೂ ನೋಡಿ, ನನಗೆ ಸಿಡಿದ್ಬಿಡ್ತು ಕೈ ಮೇಲೆ. ನನ್ನ ಮಗಳು ನೆನಪಿಸ್ತಿದ್ದಾಳೆ ಹೇಳಲಿಲ್ಲ ಅಂತ. ಪ ಬಿಸಿ ಬಿಸಿ ಅದು ಈ ಸಮ್ಮರಲ್ಲಿ ಇದ್ದಿದ್ದು ಬಿಸಿ ಸಿಡಿದ್ರೆ ಜುಮ್ ಅನ್ನುತ್ತೆ ಮೈ ಹಂಗೆ. ಆ ಬಿಸಿಗೆ ಅಂತೂ ತಡಿಯೋಕ್ಕಾಗಲ್ಲ. ಇದು ಶುಗರ್ ಇವಾಗ ಹಾಕಿದ್ರೆ ಒಂಥರ ಶುಗರ್ ಕೂಡ ನೀರು ನೀರು ಬಿಟ್ಕೊಂಡು ಬಿಡುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಆರಲಿ. ಆರಿದ್ಮೇಲೆ ನಾವು ಇದಕ್ಕೆ ಶುಗರ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಟ್ ಮಾಡೋಣ. ಆಮೇಲೆ ನಮ್ಮ ಸ್ವೀಟ್ ರೆಡಿ ಆಗುತ್ತೆ ತಿನ್ನೋದಕ್ಕೆ. ಫುಲ್ಲು ತಣ್ಣಗಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸಕ್ಕರೆ ಪುಡಿ ಮಿಕ್ಸ್ ಮಾಡ್ಕೊಳ್ಳೋಣ, ಶುಗರ್ ಪೌಡರ್ನ.
ಅದಕ್ಕೆ
ನೋಡಿ, ಇವಾಗ ಇದಕ್ಕೆ ಶುಗರ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇದರಿಂದ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನಾನು. ಓ ಮೈ ಗಾಡ್, ಛೇ, ಮಿಕ್ಸ್ ಮಾಡೋಕೆ ಹೋಗಿ ಸ್ಪೂನೇ ಮುರಿದೋಯ್ತು.
ಮುರ್ದಾಕ್ಬಿಟ್ಟು ಮುರ್ದಾಕ್ ಸ್ಪೂನ ಮುರ್ದಾಯ್ತು.
ಸೊ ನೋಡಿ, ಇದರಲ್ಲಿ ಆದಷ್ಟು ತಿರುಗಿಸ್ತೀನಿ, ಆಮೇಲೆ ಇಲ್ಲಾಂದರೆ ಕೈಯೆಲ್ಲ ನಾನು ಇದು ಮಾಡ್ಕೊತೀನಿ.
ಆಲ್ಕೋವ ಮಾಡ್ತಿದ್ದೀವಪ್ಪ.
ತುಂಬ ಗಟ್ಟಿ ಇದೆ, ಸೊ ಅದರಿಂದ ನಾನು ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಇದು.
ಮುದ್ದೆ ಮುಯ್ತಾ ಮುರುಗಾಯ್ತಾ
ಈ ಚಪಾತಿ ಹಸಿಟ್ಟು ಯಾವ ಥರ ಗಟ್ಟಿ ಇದೆ, ಆ ಥರ ಗಟ್ಟಿಯಾಗಿದೆ.
ಕೊಡ್ಚೆ ನನ್ನ ಕೈಗೆ ಒಂದು ಸ್ವಲ್ಪ ತಿಂತೀನಿ.
ವಾವ್ ವಾವ್, ಸೂಪರ್ ಆಗಿದೆ. ತಿನ್ನು ಅಂತೀರು ಫೈವ್ ಮಿನಿಟ್ಸ್.
ಹ್ಞೂ
ಹೌದಾ? ನೋಡಿ ನನ್ನ ಮಗಳಿಗೆ ಸ್ಮೆಲ್ ಬರ್ತಿದೆಯಂತೆ ಅವಾಗೆ ಹಾಲ್ಕೋವಾದು. ಇದು ಕ್ಲೀನಾಗಿ ಈ ಥರ ನೋಡಿ ಎಷ್ಟು ಕ್ಲೀನಾಗಿ ಮಿಕ್ಸ್ ಆಗಿದೆ ಇದು. ಗಟ್ಟಿ ಕೂಡ ಆಯಿತು. ಇವಾಗ ಒಂದು ನೋಡಿ, ವಾ ವಾ ಸೂಪರ್.
ತಿಂತೀನಿ
ಚಿನ್ನೀರು ಇದಿನ್ನು ಡ್ರೈ ಆಗಬೇಕು. ನನ್ನ ಮಗಳು ಇದನ್ನ ತಿನ್ನೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾಳೆ.
ತಿಂತೀನಿ. ಒಂದು ಕೊಡು, ಒಂದು ಕೊಡು,
ಇದು
ಒಂದು ಹಣ್ಣು ಕೊಡು, ಒಂದೇ ಒಂದು ಹಣ್ಣು ಕೊಡು ಶಮ.
ಸೊ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಒಂದು ಪ್ಲೇಟಿಗೆ ಹಾಕಿ ಕ್ಲೀನಾಗಿ ಇದು ಮಾಡ್ತೀನಿ ರೀ. ಇರು ಚಿನ್ನಿ ಪ್ಲೀಸ್. ನೋಡಿ ಇವಾಗ ಸ್ವೀಟನ್ನ ಹಾ ಒಂದು ಫಿಫ್ ಟ್ವೆಂಟಿ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಈ ಥರ ಗಟ್ಟಿ ಆಗಿದೆ ನೋಡಿ ನನ್ನ ಮಗಳು. ಚಿನ್ನಿ ಹೊಡಿತೀನಿ ನಿನಗೆ ಗ್ಯಾರಂಟಿ. ಮತ್ತು ಇರು ಕಟ್ ಮಾಡ್ಕೊಡ್ತೀನಿ ಅಂತ ಹೇಳ್ದೆ ತಾನೆ ನಾನು ನಿನಗೆ. ಅವಳಿಗೆ ತಿನ್ನೋಕೆ ಅರ್ಜೆಂಟ್ ಆಗಿದೆ ಈಗ, ಸ್ವೀಟ್ ಟೇಸ್ಟ್ ಮಾಡೋಕೆ ತಾನೆ. ನೋಡಿ ಇವಾಗ ಇದನ್ನು ನಾನು ಕಟ್ ಮಾಡ್ತಿದ್ದೀನಿ.
ಕಟ್ ಮಾಡೋಕೆ ಚೆನ್ನಾಗೇ ಮಾಡ್ಬಿಡ್ತೀಯ.
ಅಯ್ಯೋ ಮುರಿದೋಯ್ತು. ಅದು ಇನ್ನೊಂಚೂರು ಇದ್ದಿದ್ದಾಗೆ ಕಟ್ ಮಾಡಬೇಕಿತ್ತು, ಚೆನ್ನಾಗಿರ್ತಿತ್ತು ಅನ್ಸುತ್ತೆ.
ಓದ್ತೀನಂತ ಯಾವ ಹೆತ್ತ ಮಕ್ಕಳೇ
ತುಂಬ ಗಟ್ಟಿ ಆಯ್ತಲ್ಲ, ಸೊ ಇವಾಗ ಕಟ್ ಮಾಡೋಕೆ ಹೋಗ್ತಿದ್ದೀನಿ, ಅದು ಸ್ವಲ್ಪ ಮುರಿದೋಗ್ತಾ ಇದೆ.
ಎಲ್ಲ ಮುದ್ದೆ ಹೋಯ್ತು ತಾನೆ.
ಮುರಿದೋದ್ರೂ ಪರವಾಗಿಲ್ಲಪ್ಪ, ಟೇಸ್ಟ್ ಚೆನ್ನಾಗಿದ್ರೆ ಸಾಕು ಅಲ್ವಾ ಚಿನ್ನೀರು? ಕೊಡ್ತೀನಿ ಇರು ಫೈವ್ ಮಿನಿಟ್ಸ್. ನೋಡಿ ಕ್ಲೀನಾಗಿ ಕಟ್ಟಾಗಿಲ್ಲ, ಒಂಚೂರು ಟೀ ತುಂಬ ಕ ಆರ್ಬಿಟ್ಟಿತ್ತು, ಅದಕ್ಕೋಸ್ಕರ ಕ್ಲೀನಾಗಿ ಕಟ್ಟಾಗಿಲ್ಲ. ಇವಾಗ ಇದನ್ನು ನಮ್ಮ ಮಾವಂಗೆ ಟೇಸ್ಟ್ ನೋಡೋಕ್ಕೆ ಕೊಡೋಣ. ನೋಡಿ ಇವಾಗ ನಾನು ಮಾಡಿರುವಂತಹ ಸ್ವೀಟ್ ರೆಡಿ ಆಗಿದೆ. ಇವಾಗ ನಮ್ಮ ಮಾವಂಗೆ ಇದನ್ನ ಟೇಸ್ಟ್ ಮಾಡೋದಕ್ಕೆ ಕೊಡೋಣ. ನೋಡಿ ನನ್ನ ಮಗಳು ನಾನು ಕೊಡ್ತೀನಿ ಅಂದ್ಬಿಟ್ಟು ತೊಗೊಂಡೋಗಿ ಕೊಡ್ತೀನಿ. ನಡಿ ಅಪ್ಪಂಗೆ ಕೊಡು ನಡಿ. ಫಸ್ಟ್ ಸ್ವೀಟ್ ಟೇಸ್ಟ್ ಮಾಡಿ ಅಪ್ಪ.
ಸ್ವೀಟ್ ರೆಡಿನಾ ಚಿನ್ನಿ?
ಇಷ್ಟಿಷ್ಟೇ ತಿಂತದೆ.
Taste ಚೆನ್ನಾಗಿದ್ಯಪ್ಪ?
super ಆಗಿದೆ, ತುಂಬ ಚೆನ್ನಾಗಿದೆ,
ನಮ್ಮೂರ ಇಷ್ಟಿಷ್ಟೇ ತಿಂತದೆ.
ಸೂಪರ್ ಆಗಿದೆ ಚಿನ್ನಿ.
ಚೆನ್ನಾಗಿ ಚಿನ್ನಿ, ನಿಂಗೆ ತಿನ್ನಿಸ್ಲ ನಾನು?
ತಿನ್ನಿಸ್ತೀನಿ ಬಾ ಬಾ ಬಾ.
ಅಲ್ಲ, ಅಪ್ಪನ ಹತ್ರ ಹಾಕ್ಸ್ಕೊ ಹೋಗು. ಹೆಂಗಿದೆ ಹೇಳಿ ತಿನ್ಬಿಟ್ಟು ನೀನು.
ನೀನು ಹೇಳು, ಚೆನ್ನಾಗಿದೆ. ಏ ಇಲ್ಲ,
ಒಂದು
ಚೆನ್ನಾಗಿದೆಯಾ?
ಹೆಂಗಿದೆ ಬಂಗಾರಿ ಸ್ವೀಟು? ಸೂಪರ್ ಆಗಿದ್ಯಾ ಅಪ್ಪ?
ಸೂಪರಾ?
ಈ ಸ್ವೀಟಲ್ಲಿ ನೀವು ಚೈಲ್ಡ್ಹುಡ್ಡಲ್ಲಿ ತಿಂತಿದ್ರಲ್ಲ, ನಿಮ್ಗೆ ಏನಾದ್ರು ನೆನಪಿದ್ಯಾ?
ಈ ಸ್ವೀಟ್ ಅಲ್ಲದೆ ಇದೇ ಥರ ಇನ್ನು ಇದು ಒರಿಜಿನಲ್ ಸ್ವೀಟ್ ಥರ ಮನೇಲಿ ಮಾಡೋದು, ಇದಕ್ಕಿಂತ ಚೆನ್ನಾಗಿರುತ್ತೆ, ಫ್ರೆಶ್ಶು, ತುಂಬ ಚೆನ್ನಾಗಿದೆ.
ಹ್ಞೂ ಚಿಕ್ಕ ವಯಸ್ಸಲ್ಲಿ ಈ ಥರ ಸ್ವೀಟ್ಸ್ ಎಲ್ಲ ಸಿಗ್ತಿತ್ತಲ್ಲ,
ಸಿಗ್ತಾಯಿದ್ದು ಅಂಗಡೀಲಿ, ಬಟ್ ಅದೆಲ್ಲ ಓಲ್ಡ್ ಥರ ಇರೋದು, ಇದು ತುಂಬ ಫ್ರೆಶ್ ಆಗಿರುತ್ತೆ.
ಚೆನ್ನಾಗಿದ್ಯಪ್ಪ ಟೇಸ್ಟು? ನೋಡಿ, ನನ್ನ ಮಗಳು ನನಗೆ ತಿನ್ನಿಸ್ತೀನಿ ಅಂದ್ಬಿಟ್ಟು ಎತ್ಕೊಂಡ್ಬಂದಿದ್ದಾಳೆ. ಸಕ್ಕತ್ತಾಗಿದೆ ಟೇಸ್ಟ್ ಅಂತೂ. ತಿನ್ನು,
ಹ್ಮ್ ಸಕ್ಕತ್ತಾಗಿದೆ.
ಕೆಲ್ಸಕ್ಕೆ ಹೋಗೋಕ್ಕೆ ಆಗಿಲ್ಲ, ಅದೇ ಎರಡು ಕಾಲ ಆಗೋಯ್ತು.
ಹೋಗ್ ಕುತ್ಕೊಳಮ್ಮ.
ಟೇಸ್ಟ್ ನೋಡ್ರಿ ತಿನ್ಬಿಟ್ಟು ಹೆಂಗಿದೆ ಅಂತ.
ಪ್ಲೇಟ್ ಹಿಡ್ಕೊ. ಸರಿದಾ?
ಯಾಕೆ ಏನಾಗೈತೆ ಬರ್ಫಿ ಚೆನ್ನಾಗಿಲ್ವಾ?
ಚೆನ್ನಾಗಿತ್ತಾ?
ಅದೇ ಅವಾಗೂ ಹಾಲ್ಕೋವ ಇದ್ದಂಗೆ ಅದೇ. ಅವಾಗ ನಾವು
ಹಾಲು ಕೋವನೇ ಅದು.
ಅವಾಗ ನಾವು ನಾ ಹಾಲ ಕಾಣಿ ಕೊಟ್ಟು ತಗೊಂಡು ನಾವು ಹತ್ತು ಪೈಸೆ ಐದು ಪೈಸೆ ಅಲ್ವೇನ್ರಿ?
ಇದು ಫ್ರೆಶ್ ಆಗೈತೆ, ಅದು ಸ್ವಲ್ಪ ಹಳೆ
ಹಾಂ, ನಾವು ಹತ್ತು ಪೈಸೆ ಕೊಟ್ಟು ತಗೊಂಡು ತಿಂತಾ ಇದ್ದಿದ್ದು ಅಂತ ಹಾಲ್ಕೋವ ಇದು.
ನಾವು ಚಿಕ್ಕ ವಯಸ್ಸಲ್ಲಿ ಐವತ್ತು ಪೈಸಾ ಕೊಟ್ಟು ತಗೊಂಡು ತಿಂತಾ ಇದ್ವಿ.
ಬಾಟ್ಲಲ್ಲಿ ಹಾಕಿ ಬಾಟ್ಲಲ್ಲಿ ಹಾಕಿ ಮಡಗಿರೋರು ಇಷ್ಟು ದಪ್ಪ ಪೀಸು.
ಹ್ಞೂ, ಹಂಗೈತೆ.
ಚೆನ್ನಾಗಿತ್ತ ಟೇಸ್ಟು?
ಹ್ಞೂ, ಚೆನ್ನಾಗಿ.
ಹೆಂಗಿತ್ತು ಚಿನ್ನಿ ಸ್ವೀಟು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಮ್.
ನೋಡಿದ್ರಲ್ಲ, ಇವತ್ತು ನಾನು ಮಾಡಿರುವಂಥ ಸ್ವೀಟ್ ಸೂಪರಾಗಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ತಿಂದು ಹಾಗೆ ನಿಮ್ಮ ಚೈಲ್ಡ್ಹುಡ್ನ ಕೂಡ ನೆನಪಿಸ್ಕೊಳ್ಳಿ. ಇವತ್ತು ಯಾರ್ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಶುಂಠಿ.
ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
Thank you.
<laughs>